ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಭಾಗ್ಯರಥಿ. ಇವತ್ತಿನ ರೆಸಿಪಿ ಗಿಣ್ಣು. ಗಿಣ್ಣು ಹೇಗೆ ಮಾಡೋದು ಮನೆಯಲ್ಲಿ ರುಚಿಕರವಾಗಿ ಅನ್ನೋದು ಹೇಳ್ಕೊಡ್ತೀನಿ ನೋಡಿ. ಗಿಣ್ಣು ಮಾಡೋಕ್ಕೆ ಬೇಕಾಗೋ ಸಾಮಗ್ರಿ: ಗಿಣ್ಣಲ್ಲಿ ತಗೊಂಡಿದ್ದೀನಿ ಒಂದು ಲೀಟ್ರಷ್ಟು, ಒಂದು ಒಂದು ಮುಕ್ಕಾಲು ಕೆ ಜಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಒಂದು ಒಂದು ಕೈಯಷ್ಟು ಹುರ್ಗಡ್ಲೆ, ಹಾಗೆ ಕಡಲೆ ಬೀಜ, ಒಂದು ನಾಲ್ಕು ಏಲಕ್ಕಿ ಕಾಯಿ ಪುಡ್ ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆ ಪುಡಿ ತಗೊಂಡಿದ್ದೀನಿ ಒಂದು ಬೌಲ್, ಒಂದೆರಡು ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ತಿನ್ನೋದ್ರಿಂದ ಮೈಕೈ ನೋವು ಅಂತೀರ ಎಲ್ಲರಿಗೂ ಹೊಸ ಬೆನ್ನೋವು ಮೈಕೈ ನೋವು ಅನ್ನೋರಿಗೆ ತುಂಬಾ ಒಳ್ಳೆಯದು. ಹಾಗೆ ಇದು ಬಾಣ್ತಿರು, ಪ್ರೆಗ್ನೆನ್ಸಿ ಇರೋರು, ಸಣ್ಣ ಮಕ್ಕಳು ತಿನ್ನಬಾರ್ದು ಇದನ್ನು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಮೊದಲಿಗೆ ಬೆಲ್ಲ ಕರಗಿಸ್ಕೋಬೇಕು. ಬೆಲ್ಲಲ್ಲಿರೋ ಕಲ್ಲೆಲ್ಲ ಹೋಗಬೇಕಲ್ಲ, ಅದಕ್ಕೆ ಬೆಲ್ಲ ಕರಗಿಸ್ಕೋತಾ ಇದ್ದೀನಿ. ಸ್ಟವ್ ಹಾಕ್ತಾ ಈಗ ಮೀಡಿಯಮ್ ರವೆ ಹುರ್ಕೋಬೇಕು ಫ್ರೆಂಡ್ಸ್. ಇದಕ್ಕೇನು ಎಣ್ಣೆ ತುಪ್ಪ ಏನೂ ಉಪಯೋಗಿಸ್ತಾ ಇಲ್ಲ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಬೆಲ್ಲ ಎಲ್ಲ ಕರಗಿದೆ ನೋಡಿ. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಹೇಳ್ಬೋದು. ಈಗ ಹುರಿದಾಗಿದೆ ರವೆ. ಇದೇ ಥರ ಕಡಲೆ ಬೀಜ, ಹುರ್ಗಡ್ಲೆನೂ ಬೀಜ ಹಾಕೋತಾ ಇದ್ದೀನಿ. ಈಗ ಆಗಿದೆ ಇದು ಕಡಲೆ ಬೀಜ. ಆಮೇಲೆ ಹುರ್ಗಡ್ಲೆ ಹಾಕೋದು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ಆಯಿತು ಫ್ರೆಂಡ್ಸ್. ಇವಾಗ ಆ ಬಾಣಲಿ ಸ್ವಲ್ಪ ದೊಡ್ಡದೇ ಮಡಿಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಚಿಕ್ಕದ್ರ ಎಲ್ಲ ಆಗೋಲ್ಲ ಅದಕ್ಕೆ. ಗಿಣ್ಣು ನಾವು ಈ ಥರ ಮಾಡೋದ್ರಿಂದ ನಮ್ಮ ಮನೇಲಿ ಎಲ್ಲರೂ ತಿಂತಾರೆ ಚೆನ್ನಾಗಿ. ಹಾಲು ಹಾಕೋತಾ ಇದ್ದೀನಿ ಈಗ ಗಿಣ್ಣಲ್ಲಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕೋತಾ ಇದ್ದೀನಿ. ಹಾಗೆ ಬೆಲ್ಲ ಕ ಬೆಲ್ಲನೆಲ್ಲ ಕರಗಿಸ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ, ಇಲ್ಲಿಗೆ ಬಸ್ಕೋತಾ ಇದ್ದೀನಿ. ಇದೀಗೆ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳೆ ಹಿಡಿದ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಇರುತ್ತೆ ಗಿಣ್ಣು ಅದು, ಅದಕ್ಕಾಗಿ ಸ್ವಲ್ಪ ಕುದಿಯೋ ತನಕ ಹಿಂಗೆ ಕೈ ಆಡಿಸ್ಕೊತಾ ಇರಬೇಕು. ಹಾಗೆ ಕೈ ಆಡಿಸ್ಕೊತಾ ಇರಬೇಕು. ಈ ಹಾಲು ಫುಲ್ಲು ಒಡೆದೋಗಿ ಮೊಸರು ಮೊಸರು ಥರ ಆಗುತ್ತೆ. ಈ ಥರ ಈ ಥರ ಆಗುತ್ತೆ ನೋಡಿ, ಈ ಥರ ಅಲ್ಲಿ ತನಕ ಕೈ ಆಡಿಸ್ಕೊತಾ ಇರಬೇಕು. ನೋಡಿ ಇವಾಗ ಕುದೀತಾ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಇದಾಗಿದೆ ನೋಡಿ, ಮೊಸರು ಥರ ನೋಡಿ ಈ ಥರ ಆಗಬೇಕು ಫ್ರೆಂಡ್ಸ್. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ. ಕೈದಾಗಿರೋ ಕಡಲೆ ಬೀಜ ಸಿಪ್ಪನ್ನೆಲ್ಲ ತಗೊಂಡಿದ್ದೆ ನನಗೆ, ಅದನ್ನು ಹಾಕೋತಾ ಇದ್ದೀನಿ. ಹುರ್ಗಡ್ಲೆನೂ ಹಾಕೋತಾ ಇದ್ದೀನಿ. ಈಗ ರವೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಂಟಾಗದೆ ಈ ಥರ ನೋಡಿ, ಈ ಥರ ಕೈ ಆಡಿಸ್ಕೊತಾ ಇರಬೇಕು. ಸ್ವಲ್ಪ ಹೊತ್ತು ಬೇಯಬೇಕು ಫ್ರೆಂಡ್ಸ್, ರವೆ ಎಲ್ಲ ಬೇಯಬೇಕು. ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಡ್ರೈ ಫ್ರೂಟ್ಸ್. ಕಡಲೆಪುರಿ ಹಾಕೋತಾ ಇದ್ದೀನಿ ಕೊನೆಯದಾಗಿ.
ಗಿಣ್ಣು ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಮಾಡೋ ಗಿಣ್ಣು ನೋಡಿ ಈ ಥರ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ. ತಿಂತಾಯಿದ್ರೆ ಕಡಲೆ ಬೀಜ ಹುರ್ಗಡ್ಲೆ ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಮನೇಲಿ ಗಿಣ್ಣು ಸಿಕ್ಕಿದಾಗ ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಬಿಸಿಲು ಬತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಳಕು ಮನೆ ಒಳಗೆ. ಇದಕ್ಕೆ ಹಾಕೊಂಡು ಬಿಟ್ಟು ಒಂದು ಸ್ಪೂನ್ ಹಾಕೊಂಡ್ರೆ ಆಯಿತು ಫ್ರೆಂಡ್ಸ್, ಗಿಣ್ಣು ರೆಡಿ ಆಯಿತು. ರೆಡಿ ಆಯಿತು ಫ್ರೆಂಡ್ಸ್ ಗಿಣ್ಣು. ನಿನ್ನೆ ನಮ್ಮ ಹಸು ಕರು ಹಾಕಿದೆ, ಅದರಿಂದ ಗಿಣ್ಣು ಮಾಡಿದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಗಿಣ್ಣಲ್ಲಿ ಸಿಕ್ಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನಾವು ಮಾಡಿರೋ ಮೆಥಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.